ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಮಾರ್ಚ್ 31ರ ಒಳಗಡೆನೆ ಈ ಒಂದು ಕೆಲಸವನ್ನ ಮಹಿಳೆಯರೆಲ್ಲರೂ ಕೂಡ ಮಾಡಬೇಕಾಗತ್ತೆ. ಇಲ್ಲ ಅಂದರೆ Gruhalaxmi ಯೋಜನೆಯ 2,000 ಹಣ ರದ್ದಾಗತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ Gruhalaxmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿರುವವರು ಈ ಅಪ್ಡೇಟನ್ನು ಮಾಡಿಸ್ಬೇಕು. ಅದರ ಜೊತೆಗೆ ಸರ್ಕಾರದಿಂದ ಬೇರೆ ಏನಾದರೂ ಸವಲತ್ತುಗಳನ್ನು ನೀವು ಪಡ್ಕೊತಾ ಇದ್ರೆ ಆ ಒಂದು ಕಾರಣಕ್ಕೋಸ್ಕರ ಈ ಅಪ್ಡೇಟನ್ನು ಮಾಡಿಸ್ಲೇಬೇಕಾಗತ್ತೆ. ಸೊ ಈಗಾಗಲೇ ನೀವು ನೋಡಿರ್ಬೋದು, Gruhalaxmi ಯೋಜನೆಯ 7ನೇ ಕಂತಿನ ಹಣ ರಿಲೀಸ್ ಆಗಿದೆ. ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ uchitha 2,000 ಹಣ ಕೂಡ ಜಮಾ ಆಗಿದೆ. ಮುಂಬರುವ ತಿಂಗಳಿಂದ ನೀವು ಆಗಲೇ ನೋಡ್ಬೋದು, ಮಾರ್ಚ್ 31 ಇನ್ನೇನು 3-4 ಡೇಸಲ್ಲಿ ಮುಗ್ದೋಗುತ್ತೆ. ಸೊ ಮಾರ್ಚ್ 31ನೇ ತಾರೀಕು ಆದಮೇಲೆ ನಿಮಗೆ ಸೊ ನೆಕ್ಸ್ಟ್ ಮಂತಲ್ಲೇ ಫಸ್ಟ್ ವೀಕಲ್ಲೇ 8ನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಸೊ ಅದೇ ತಿಂಗಳಲ್ಲಿ ನೀವು ನೋಡ್ಬೋದು, ಎಲೆಕ್ಷನ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಹಣವನ್ನು ಪೆಂಡಿಂಗ್ ಇರುವಂಥ annabhaagya ಯೋಜನೆ ಹಣ ಆಗಿರ್ಬೋದು, ಅಥವಾ ನೀವು ನೋಡ್ಬೋದು Gruhalaxmi ಯೋಜನೆ ಹಣ ಕೂಡ ಸಾಕಷ್ಟು ಜನರಿಗೆ ಜಮಾ ಆಗಿದೆ. ಸೊ ನಿಮ್ಗೇನಾದ್ರು 7ನೇ ಕಂತಿನ ಹಣ ಜಮಾ ಆಗಿದೆಯಲ್ಲ ಅಂತ ಅಂದರೆ ಸೊ ನೀವು ಖಂಡಿತ ಕಮೆಂಟ್ ಮಾಡಿ. ಜಮಾ ಆಗಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಹೋಗಿ ಮಾರ್ಚ್ 31ನೇ ತಾರೀಕೊಳಗೆ ಈ ಅಪ್ಡೇಟನ್ನು ಮಾಡಿಸ್ಬೇಕು. ಸೊ ಮುಂಚೆ ತಿಳಿಸ್ಕೊಟ್ಟಿದ್ರು, ನೀವಾಗಲೇ ನೋಡ್ಬೋದು, ಮಾರ್ಚ್ 14ನೇ ತಾರೀಕು ಕೊನೆಯ ದಿನಾಂಕ ಅಂತ ಹೇಳಿದ್ರು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲಿಕ್ಕೆ. ಯಾರ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದೆಯೋ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಏನು ಅಪ್ಡೇಟ್ ಮಾಡಿಸ್ಬೇಕು? ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮಗೆ Gruhalaxmi ಯೋಜನೆ 8ನೇ ಕಂತಿನ ಹಣ ಆಗಲಿ ಅಥವಾ 7ನೇ ಕಂತಿನ ಹಣ ಜಮಾ ಆಗಲ್ವಾ ಅಂತ ನೀವು ಕೇಳೋದಾದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗತ್ತೆ. ಯಾಕೆಂದರೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ನೀವು ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, 10 ವರ್ಷ ಆಗಿ ಆಧಾರ್ ಕಾರ್ಡನ್ನು ಮಾಡಿಸಿದ್ರೆ ಅವರು ಕೂಡ ಡೆಫಿನೆಟ್ಲಿ ಆಗಿ ಮಾಡಿಸ್ಕೋಬೇಕು. ಹಾಗಾದರೆ ಅವರಿಗೆ Gruhalaxmi ಯೋಜನೆ ಹಣ ಬರ್ತಾ ಇಲ್ಲ, ಅವ್ರು ಯಾಕೆ ಅಪ್ಡೇಟ್ ಮಾಡಿಸ್ಬೇಕು ಅಂತ ನೀವು ಕೇಳೋದಾದ್ರೆ, ಸೊ ಮುಂದಿನ ದಿನಗಳಲ್ಲಿ ನೀವು ರೇಷನ್ ಕಾರ್ಡ್ ಆಗಿರ್ಬೋದು, ಈಗ ಆಲ್ರೆಡಿ ಇದ್ರೂ ಕೂಡ ಅದು ವ್ಯಾಲಿಡ್ ತಗೊಳಲ್ಲ, ಅಥವಾ ಬ್ಯಾಂಕ್ಗಳಲ್ಲಿ ನೀವು ಆಲ್ರೆಡಿ ನಿಮ್ಮ ಹಸ್ಬೆಂಡ್ ಅಕೌಂಟ್ ಇದ್ರೂ ಕೂಡ adharcard ವ್ಯಾಲಿಡ್ ಆಗೋದಿಲ್ಲ. ಯಾಕಂದರೆ 10 ವರ್ಷ ಆಗಿದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಸೊ ಏನು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ಪ್ರತಿ ಸಾರಿ ತಿಳಿಸ್ಕೊಡೋ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, Gruhalaxmi ಯೋಜನೆಯ 2,000 ಹಣ ಪ್ರತಿಯೊಬ್ಬರಿಗೂ ಕೂಡ ಕ್ರೆಡಿಟ್ ಆಗ್ತಿದೆ. ಈಗಾಗಲೇ ನೀವು ನೋಡ್ಬೋದು, ಸೊ 7ನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬೋದು ಸಾಕಷ್ಟು ಜನ ಮಹಿಳೆಯರ ಖಾತೆಗೆ. ಸೊ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ ಬಂದಿಲ್ಲದೆ ಇರೋದಕ್ಕೆ ಕೆಲವೊಂದಿಷ್ಟು ಜನರಿಗೆ ಡೌಟ್ ಆಗಿದೆ. ಏನಂದ್ರೆ ನಾವು adharcard ಅಪ್ಡೇಟ್ ಮಾಡಿಸದೇ ಇರೋ ಕಾರಣಕ್ಕೆ ಬಂದಿಲ್ವಾ ಹಣ, ಅಥವಾ ಈಗ ಮಾರ್ಚ್ 14 ಅಂತ ಹೇಳಿದ್ರು, ಈ ಮಾರ್ಚ್ 14ನೇ ತಾರೀಕೆ ಕೊನೆಯ ದಿನಾನ, ಅಥವಾ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ಮಾರ್ಚ್ 31ನೇ ತಾರೀಕು ಕೊನೆಯ ದಿನಾನ ಅಂತ. ಹೌದು ಸ್ನೇಹಿತರೆ, ಇಲ್ಲಿ ಮಾರ್ಚ್ 14ನೇ ತಾರೀಕು ಕೊನೆಯ ದಿನಾಂಕ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಹೇಳಿರುವಂಥದ್ದು ಖಂಡಿತ ಸತ್ಯ. ಪ್ರತಿಯೊಬ್ಬರು ಕೂಡ ನಿಮ್ಮ adharcard 10 ವರ್ಷ ಆಗಿದ್ರೆ, ಸೊ ನಿಮ್ಮ adharcard ಮೇಲ್ಗಡೆ ಇರುತ್ತೆ, ನೀವು ಯಾವಾಗ adharcard ಮಾಡಿಸಿದ್ದೀರಂತ ನೀವು ಸೈಡಲ್ಲಿ ನೋಡ್ಬೋದು. ಸೊ ಅಲ್ಲಿ ನಿಮಗೆ 10 ವರ್ಷ ಆಗಿದ್ರೆ ನೀವು ಪ್ರತಿಯೊಬ್ಬರು ಕೂಡ ಹೋಗಿ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಸೊ ನಾವು 10 ವರ್ಷ ಯಾವುದೇ ಕಾರಣಕ್ಕಾಗಿಲ್ಲ, ಬಟ್ ನಾವು ಅಡ್ರೆಸ್ ಚೇಂಜಸ್ ಮಾಡಿಸ್ಬೇಕು ಅಥವಾ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸ್ಬೇಕು, ಸ್ಪೆಲ್ಲಿಂಗ್ ಏನಾದ್ರು ಮಿಸ್ಟೇಕ್ ಇದೆ ಅಥವಾ ಡೇಟ್ ಆಫ್ ಬರ್ತ್ ಚೇಂಜ್ ಇದೆ. ಕೆಲವೊಂದಿಷ್ಟು ಜನರಿಗೆ ಆಧಾರ್ ಕಾರ್ಡಲ್ಲಿ ಏನಾಗಿದೆ ಅಂದರೆ, ಸೊ ಡೇಟು ಮಂತು ಇರೋದಿಲ್ಲ, ಬಟ್ ಇಯರ್ ಮಾತ್ರ ಹಾಕಿಸ್ತಿರ್ತೀರ, ಯಾಕಂದರೆ ಹೊಸದಾಗಿ ನೀವು adharcard ಅಪ್ಲೈ ಮಾಡಿದಾಗ. ಬಟ್ ಇಲ್ಲಿ ನಿಮಗೆ ಚಾನ್ಸಸ್ ಇದೆ, ಆಧಾರ್ ಕಾರ್ಡ್ನ ನೀವು ಎಡಿಟ್ ಅಂದರೆ ಚೇಂಜಸ್ನ ಮಾಡಿಸ್ಲಿಕ್ಕೆ ಕೂಡ ಚಾನ್ಸಸ್ ಇದೆ. ನಿಮ್ಮ ಅಡ್ರೆಸ್ ಚೇಂಜಸ್ ಮಾಡಿಸಿರ್ಬೋದು, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಚೇಂಜಸ್ ಮಾಡಿಸ್ಬೋದು, ಅಥವಾ ನಿಮಗೆ ಇನಿಷಿಯಲ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಚೇಂಜ್ ಮಾಡಿಸ್ಲಿಕ್ಕೂ ಕೂಡ ಅವಕಾಶ ಇದೆ. ಇಲ್ಲಿ 10 ವರ್ಷ ಆದವ್ರು ಮಾತ್ರ ಚೇಂಜಸ್ ಮಾಡಿಸ್ಬೇಕಂತ ಇಲ್ಲ. ಸೊ ನಿಮ್ಗೆ ಏನಾದರೂ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಾದರೂ ರಾಂಗ್ ಇದ್ದರೆ ಇದು ಕೂಡ ಒಂದು ಒಳ್ಳೆಯ ಅವಕಾಶ. ಹೋಗಿ ನೀವು ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1ಅಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಚೇಂಜಸ್ನ ಮಾಡಿಸ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೆ ಬ್ಯಾಂಗ್ಳೂರ್ 1 ಮತ್ತು ಕರ್ನಾಟಕ 1ಅಲ್ಲಿ ಹೋಗಿ ನೀವು ಏನು ಮಾಡಿಸಿದ್ರು ಕೂಡ ಚಾರ್ಜಸ್ ಆಗೋದಿಲ್ಲ. ಬಟ್ ನೀವೇನಾದರೂ ಸೊ ಇದೀಗ ನೀವು ಆಧಾರ್ ಸೆಂಟರ್ ಕೇಂದ್ರಗಳಂತ ಇರುತ್ತೆ, ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಇರುತ್ತೆ, ಅಲ್ಲಿ ಹೋಗಿ ನೀವೇನಾದರೂ ಮಾಡಿಸಿದ್ರೆ 100 ರುಪೀಸ್ ಥರ ಚಾರ್ಜಸ್ ಕೂಡ ತೊಗೊತಾರೆ. ಸೊ ಪ್ರತಿಯೊಬ್ಬರು ಕೂಡ ಹೋಗಿ ಸೊ ನಿಮ್ಮ adharcard 10 ವರ್ಷ ಮೇಲ್ಪಟ್ಟಾಗಿದೆ, ನೀವು ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ಇದನ್ನ ಮಾರ್ಚ್ 31ನೇ ತಾರೀಕು ಒಳಗೇನೆ ಮಾಡಿಸ್ಬೇಕಾ, ಅದಾದ್ಮೇಲೆ ಮಾಡಿಸಿದ್ರೆ ನಿಮಗೆ ಚಾರ್ಜಸ್ ಆಗತ್ತಾ ಅಂತ ಕೇಳಿದರೆ ಹೌದು. ಇದಕ್ಕೆ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲಿಕ್ಕೆ ಮೊದಲು ಮಾರ್ಚ್ 14 ಕೊನೆಯ ದಿನಾಂಕ ಅಂತ ಹೇಳಿದ್ರು. ಬಟ್ ಈಗ ಆ ದಿನವನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, ಅಂದರೆ ಸ್ವಲ್ಪ ದಿನದ ಮಟ್ಟಿಗೆ ಮುಂದೂಡಿದ್ದಾರೆ. ಜೂನ್ 14ನೇ ತಾರೀಕು ತನಕ ಟೈಮ್ ಕೊಟ್ಟಿದ್ದಾರೆ. ಸೊ ಅದ ನಂತರ ನೀವೇನಾದ್ರು ಮಾಡಿಸ್ಲಿಕ್ಕೆ ಹೋದರೆ ನಿಮ್ಗೆ adharcard ಅಪ್ಡೇಟ್ ಮಾಡಿಸ್ಲಿಕ್ಕೆ 1,000 ರೂಪಾಯಿ ಥರ ಚಾರ್ಜಸ್ ಮಾಡಿಸ್ತಾರೆ ಸ್ನೇಹಿತರೆ. ಅದಕ್ಕೆ ನಿಮ್ಮ adharcard ಏನಾದ್ರು 10 ವರ್ಷ ಆಗಿದೆ, ಡೆಫಿನೆಟ್ಲಿ ಆಗಿ ಹೋಗಿ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸ್ಬೇಕು. ನಿಮ್ಮ ಹಸ್ಬೆಂಡ್ದಾಗಿರ್ಬೋದು ಅಥವಾ ನಿಮ್ಮ ಮಕ್ಕಳಿಗೆ adharcard ಮಾಡಿಸಿ 10 ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ನೀವು ಚೇಂಜಸ್ ಮಾಡಿಸ್ಬೇಕು. ಇಲ್ಲಿ ಚೇಂಜಸ್ ಮಾಡಿಸ್ಬಿಟ್ಟಿದ್ದೀರಾ, ಅಡ್ರೆಸ್ನ ಚೇಂಜಸ್ ಮಾಡಿಸಿದ್ದೀರಾ ಅಥವಾ ಅಡ್ರೆಸ್ ಚೇಂಜಸ್ ಇಲ್ಲ, 10 ವರ್ಷ ಆಗಿದೆ ಅಂತ ಹೇಳಿ ಹಾಗೆ ನೀವು ಚೇಂಜಸ್ ಮಾಡಿದ್ರೆ ಅಲ್ಲಿ ನಿಮಗೆ ಫೋಟೋ ಯಾವುದೇ ಕಾರಣಕ್ಕೂ ಚೇಂಜಸ್ ಆಗಲ್ಲ. ಚೇಂಜಸ್ ಆಗುವಂಥದ್ದು ನಿಮ್ಮ ಬಯೋಮೆಟ್ರಿಕ್ ಮಾತ್ರ ಚೇಂಜಸ್ ಆಗುತ್ತೆ, ಅಥವಾ ನೀವೇನಾದರೂ ಅಡ್ರೆಸ್ ಚೇಂಜಸ್ ಮಾಡಿಸಿದ್ರೆ ಅಡ್ರೆಸ್ ಮಾತ್ರ ಚೇಂಜಸ್ ಆಗುತ್ತೆ, ಬೇರೆ ಯಾವುದೇ ರೀತಿಯಾಗಿ ಚೇಂಜಸ್ ಆಗೋದಿಲ್ಲ ಸ್ನೇಹಿತರೆ. ಸೊ ನಿಮ್ಮ ಮನೆಯ ಪೋಸ್ಟ್ ಅಡ್ರೆಸ್ ಏನು ಕೊಟ್ಟಿರ್ತೀರಲ್ವ, ಅದೇ ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ನಿಮಗೆ adharcard ಕೊರಿಯರ್ ಕೂಡ ಬರತ್ತೆ ಸ್ನೇಹಿತರೆ. ಇದೊಂದು ಒಳ್ಳೆಯ ಅವಕಾಶ.
ಎಲೆಕ್ಷನ್ ಈಗಾಗಲೇ ಬರ್ತಾ ಇದೆ, ನೀವು ನೋಡ್ಬೋದು. adharcard ಚೇಂಜಸ್ ಮಾಡಿಸೋರು adharcard ಚೇಂಜಸ್ ಮಾಡಿಸಿ. ಎಷ್ಟೋ ಜನ ಈಗ ಆಲ್ರೆಡಿ ನೀವು ವೋಟ್ ಹಾಕಿರೋದಿಲ್ಲ, ವೋಟ್ ಹಾಕಲಿಕ್ಕೆ ಒಂದು ಅವಕಾಶ ಇದೆ. ಸೊ ಅವಕಾಶವನ್ನು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ವೋಟರ್ ID ಇಲ್ಲದೆ ಇರೋರು ಕೂಡ ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಸೈಬರ್ ಸೆಂಟರ್ ಆಗಲಿ ಅಥವಾ ಗ್ರಾಮ ಪಂಚಾಯತಿಗಳಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ನೀವು ಅಲ್ಲೇ ಕೂಡ ನಿಮಗೆ ವೋಟರ್ ಐಡಿಯನ್ನು ಮಾಡಿಸ್ಕೊಡ್ತಾರೆ. ಸೊ ಯಾರ ಹತ್ರ ಇನ್ನೂ ಕೂಡ ವೋಟರ್ ID ಇಲ್ಲ ಅವರು ಹೋಗ್ಬಿಟ್ಟು ಆದಷ್ಟು ಬೇಗ ವೋಟರ್ ಐಡಿಯನ್ನು ಮಾಡಿಸ್ಕೊಳ್ಳಿ. ಈ ವರ್ಷನೇ ಮೊದಲ ವೋಟನ್ನು ಹಾಕಲಿಕ್ಕೆ. ಸೊ ಯಾಕಂದರೆ ಯಾರು ಕೂಡ ಪ್ರತಿಯೊಬ್ಬರ ಒಂದು ಹಕ್ಕು ಅಂತಲೇ ಹೇಳ್ಬೋದು ಈ ವೋಟ್ ಹಾಕುವಂಥದ್ದು. ಎಲ್ಲರಿಗೂ ಕೂಡ ಅವರಿಗೆ ಇಷ್ಟ ಬಂದಿರುವಂತಹ ಒಂದು ಸ್ಪರ್ಧೆಯನ್ನು ಆಯ್ಕೆ ಮಾಡುವ ಹಕ್ಕು ನಮ್ಮ ನಿಮ್ಮೆಲ್ಲರ ಮೇಲಿದೆ. ಪ್ರತಿಯೊಬ್ಬರು ಕೂಡ ಯಾರ ಹತ್ರ ಇನ್ನೂ ವೋಟರ್ ID ಇಲ್ಲ ಅವರೆಲ್ಲರೂ ಕೂಡ ಹೋಗಿ ವೋಟರ್ ID ಮಾಡಿಸಿ. ಹಾಗೆ ವೋಟರ್ ID ಇದ್ದಂಥವ್ರು, ಸೊ ಯಾರು ಎಲೆಕ್ಷನ್ಗೆ ತುಂಬ ಜನ ವೋಟೇ ಹಾಕೋದಿಲ್ಲ. ನೀವು ನೋಡ್ಬೋದು, MP election ಆಗಿರ್ಬೋದು. ಸೊ ಎಲೆಕ್ಷನ್ಗೆ ಓಟೇ ಹಾಕಕ್ಕೆ ಹೋಗಲ್ಲ ತುಂಬ ಜನ. ವೋಟ್ ಹಾಕ್ತಾ ಇರೋರು ಕೂಡ ಈ ವರ್ಷ ಮಿಸ್ ಮಾಡದೆ ವೋಟ್ ಹಾಕಿ. ID ಮಾಡಿಸ್ಲಿಕ್ಕೆ ಏನೇನು ಬೇಕು ಅಂತ ಹೇಳಿದರೆ ನಿಮ್ಮ adharcard ಇದ್ದರೆ ಸಾಕು. ಸೊ ಗ್ರಾಮ ಪಂಚಾಯತಿಗಳಾದರೆ ನಿಮಗೆ SLC ಏನಂದರೆ 18 ಇಯರ್ಸ್ ಕಂಪ್ಲೀಟ್ ಆಗಿದೆಯಾ ಇಲ್ಲ ಅಂತ ಕೇಳಲಿಕ್ಕೆ ಒಂದು SLC marks card xerox ಕೇಳ್ತಾ ಇದ್ರು. ಬಟ್ ಈಗೇನು ಕೇಳೋದಿಲ್ಲ. ನಿಮ್ಮ ಆಧಾರ್ ಕಾರ್ಡಲ್ಲಿ 18 ಇಯರ್ಸ್ ಕಂಪ್ಲೀಟ್ ಆದರೆ ಸಾಕು, ಆರಾಮಾಗಿ ನೀವು ವೋಟರ್ ಐಡಿಗೆ ಅಪ್ಲೈ ಮಾಡ್ಬೋದು ಸೈಬರ್ ಸೆಂಟ್ರಲ್ಲಿ ಅಥವಾ ನಿಮ್ಮ ಮೊಬೈಲಲ್ಲೇ ನೀವು ಅಪ್ಲೈ ಮಾಡ್ಬೋದು. ಸೊ ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ವೋಟರ್ ಐಡಿಗೆ ಹೊಸ ವೋಟರ್ ಐಡಿಗೆ ಅಪ್ಲೈ ಮಾಡಲಿಕ್ಕೆ ನಿಮಗೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವೇನಾದ್ರು ಅಡ್ರೆಸ್ ಚೇಂಜ್ ಮಾಡಿಸೋದಾದರೆ ಇದೊಂದು ಒಳ್ಳೆಯ ಅವಕಾಶ. ನೀವು ಈಗ ಬೇರೆ ಊರಲ್ಲಿ ಟ್ರಾನ್ಸ್ಫರ್ ಆಗಿರ್ತೀರಾ, ಅಲ್ಲೇ ಇರ್ತೀರಾ ಅಥವಾ ಅಲ್ಲೇ ಮನೆ ತೊಗೊಂಡಿದ್ದೀರಾ ಅಂತ ಅಂದರೆ ಸೊ ಅದೇ ಅಡ್ರೆಸ್ಸಿಗೆ ನೀವು ವೋಟರ್ ಐಡಿನ ಚೇಂಜಸ್ ಮಾಡಿಸ್ಕೊಂಡು ವೋಟ್ ಕೂಡ ಹಾಕ್ಬೋದು. ಸೊ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ಇನ್ನೂ ಕೂಡ ಎಲೆಕ್ಷನಲ್ಲಿ ಓಟೇ ಹಾಕಿಲ್ಲ ಅನ್ನೋರು ಕೂಡ ವೋಟ್ ಹಾಕಿ, ಯಾವುದೇ ಕಾರಣಕ್ಕೂ ಈ ಎಲೆಕ್ಷನ್ನ ಮಿಸ್ ಮಾಡ್ಕೋಬೇಡಿ. ಈ ಎಲೆಕ್ಷನ್ ಅಂತಲ್ಲ, ಪ್ರತಿ ಸರಿ ಬರುವಂತಹ ಗ್ರಾಮ ಪಂಚಾಯತಿ ಎಲೆಕ್ಷನ್ ಕೂಡ ಮಿಸ್ ಮಾಡ್ಕೋಬಾರ್ದು. ಅದು ನಮ್ಮೆಲ್ಲರ ಹಕ್ಕು ಅಂತಲೇ ಹೇಳ್ಬೋದು. ಸೊ ನಿಮ್ಮ ಊರಿಗೆ ಯಾವಾಗ ಎಲೆಕ್ಷನ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಸ್ನೇಹಿತರೆ, ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದರೆ ಸೊ ನನಗೆ ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಬರಬೇಕಂತ ಇದ್ದೀನಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ gruhalaxmiyojane ಹಣ ಬರದೇ ಇದ್ದವರು ಯೋಚನೆ ಮಾಡಬೇಡಿ. ಸೊ ಹಣ ಕೂಡ ಬರುತ್ತೆ. ಹಾಗೆ ನಿಮಗೆ adharcard ಅಪ್ಡೇಟ್ ಮಾಡಿಸ್ಲಿಕ್ಕೆ ಇನ್ನು ಜೂನ್ 14ನೇ ತಾರೀಕು ತನಕ ಟೈಮ್ ಇದೆ. ಸೊ ಆದಷ್ಟು ಬೇಗ ಹೋಗಿ 10 ವರ್ಷ ಆದವರು adharcard ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕಂದರೆ ನೆಕ್ಸ್ಟಿಂದ ಒಂದು adharcard ಅಪ್ಡೇಟ್ ಮಾಡಿಸ್ಲಿಕ್ಕೆ 1000 ರುಪೀಸ್ ಥರ ಚಾರ್ಜಸ್ ಆಗುತ್ತೆ, ಆ ಒಂದು ಉದ್ದೇಶದಿಂದ ಸ್ನೇಹಿತರೆ. ಸೊ 8ನೇ ಕಂತಿನ ಹಣವನ್ನು ಕೂಡ ಮುಂದಿನ ತಿಂಗಳನ್ನ ಫಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಡೈಲಿ ವ್ಲಾಗ್ ಕೂಡ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೂ ಹೋಗಿ ಫಾಲೋ ಮಾಡಿ ಸ್ನೇಹಿತರೆ. ಅಲ್ಲೂ ಕೂಡ ನಾನು ಮಿನಿ ವ್ಲಾಗ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.